ತಾರಕಕ್ಕೇರಿದ Channapatna by election ticket fight. Yes, ticket ಯಾರಿಗೆ ಸಿಗುತ್ತೆ ಅನ್ನೋದೇ ಸದ್ಯದ ಭಾರೀ ಕುತೂಹಲ ಅಂತಾನೆ ಹೇಳಬಹುದು. ಇನ್ನು ಟಿಕೆಟ್ ಅನ್ನ ಪಡೆಯಲು ಹೈಕಮಾಂಡ್ ಭೇಟಿಗೆ ಹೊರಟ ಸಿಪಿವೈ ಆಗಸ್ಟ್ 9ಕ್ಕೆ ದೆಹಲಿಗೆ ತೆರಳಲಿದ್ದಾರೆ ಸಿಪಿ ಯೋಗೇಶ್ವರ್ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಮೈತ್ರಿಯಿಂದ ಟಿಕೆಟ್ ಫೈನಲ್ ಇನ್ನೂ ಕೂಡ ರಾಜ್ಯ ನಾಯಕರು ಮಾಡ್ತಾ ಇಲ್ಲ, ಹೀಗಾಗಿ ನನಗೇ ಬೇಕು ಅಂತ ಸಿಪಿ ಯೋಗೇಶ್ವರ್ ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ಆಗಸ್ಟ್ 9ರಂದು ದೆಹಲಿಗೆ ತೆರಳೋದಕ್ಕೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಬಿಎಸ್ವೈ ವಿಜಯೇಂದ್ರ ಬಳಿ ಈಗಾಗಲೇ ಟಿಕೆಟ್ ಕುರಿತಾಗಿ ಸಿಪಿವೈ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಕುಮಾರಸ್ವಾಮಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ, ದೆಹಲಿ ಮಟ್ಟದಲ್ಲಿ ಟಿಕೆಟ್ ತೀರ್ಮಾನ ಆಗಬೇಕಾಗಿದೆ ಅಂತ ಸಿಪಿ ಯೋಗೇಶ್ವರ್ಗೆ ರಾಜ್ಯ ನಾಯಕರು ಹೇಳಿದ್ದಾರೆ. ಹೀಗಾಗಿ ನೇರವಾಗಿ ಸಿಪಿ ಯೋಗೇಶ್ವರೇ ದೆಹಲಿಗೆ ತೆರಳಲಿದ್ದಾರೆ. ಆಗಸ್ಟ್ 9ರಂದು ವರಿಷ್ಠರನ್ನ ಭೇಟಿ ಮಾಡಲಿದ್ದಾರೆ. ರಾಜ್ಯ ನಾಯಕರಿಂದ ಸ್ಪಷ್ಟನೆ ಸಿಗದ ಹಿನ್ನೆಲೆಯಲ್ಲಿ ದೆಹಲಿ ನಾಯಕರ ಬಳಿ ಟಿಕೆಟ್ ಅನ್ನ ಕೇಳೋದಕ್ಕೆ ಸಿಪಿ ಯೋಗೇಶ್ವರ್ ಮುಂದಾಗಿದ್ದಾರೆ. ಎಸ್, ಟಿಕೆಟ್ ಹಂಚಿಕೆ ಗೊಂದಲದ ಮಧ್ಯೆ ಹೈಕಮಾಂಡ್ ನಾಯಕರ ಭೇಟಿಗೆ ಈಗ ಸಿಪಿ ಯೋಗೇಶ್ವರ್ ತೆರಳಲಿದ್ದಾರೆ. ಆಗಸ್ಟ್ 8 ಅಥವಾ 9ನೇ ತಾರೀಕು ದೆಹಲಿಗೆ ತೆರಳೋದಕ್ಕೆ ಸಿಪಿ ಯೋಗೇಶ್ವರ್ ಮುಂದಾಗಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. channapatna ಕ್ಷೇತ್ರಕ್ಕೆ ಬಿಜೆಪಿಯಿಂದ ಯೋಗೇಶ್ವರ್ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಹೀಗಾಗಿ ನನಗೆ ಟಿಕೆಟ್ ಬೇಕು ಅಂತ ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಇತ್ತ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಟಿಕೆಟ್ ಫೈನಲ್ಗೆ ರಾಜ್ಯ ನಾಯಕರಿಂದ ಇದುವರೆಗೂ ಕೂಡ ಸ್ಪಷ್ಟತೆ ಸಿಗುತ್ತಾ ಇಲ್ಲ. ಹೀಗಾಗಿ ಬೈ ಎಲೆಕ್ಷನ್ ಟಿಕೆಟ್ ಅನ್ನ ಕನ್ಫರ್ಮ್ ಮಾಡಿಕೊಳ್ಳೋದಕ್ಕೆ ದೆಹಲಿ ಮಟ್ಟದಲ್ಲಿ ಸಿಪಿ ಯೋಗೇಶ್ವರ್ ಈಗ ಚರ್ಚೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಟಿಕೆಟ್ ಕುರಿತಾಗಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಳಿ ಒಂದು ಸುತ್ತಿನ ಗಂಭೀರ ಮಾತುಕತೆಯನ್ನ ಕೂಡ ಸಿಪಿ ಯೋಗೇಶ್ವರ್ ನಡೆಸಿದ್ದಾರೆ. ಆದರೆ ರಾಜ್ಯ ನಾಯಕರು ಹೇಳ್ತಾ ಇರೋದು ಕುಮಾರಸ್ವಾಮಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ, ಇನ್ನು ಟಿಕೆಟ್ ದೆಹಲಿ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿದೆ ಅನ್ನೋ ಉತ್ತರ. ಹೀಗಾಗಿ ದೆಹಲಿಗೆ ಈಗ ಸಿಪಿ ಯೋಗೇಶ್ವರ್ ತೆರಳೋದಕ್ಕೆ ಮುಂದಾಗಿದ್ದು ದೆಹಲಿ ನಾಯಕರೊಟ್ಟಿಗೆ ಟಿಕೆಟ್ ಕುರಿತಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ಹಾಗಿದ್ರೆ ಹೈಕಮಾಂಡ್ ನಾಯಕರ ತೀರ್ಮಾನ ಏನು? ಹೈಕಮಾಂಡ್ ನಾಯಕರ ಮನದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಇದೆ, ಸಿಪಿ ಯೋಗೇಶ್ವರ್ಗೆ ಸಿಗುತ್ತಾ ಅಥವಾ ಇಲ್ವಾ ಅನ್ನೋದರ ಕುರಿತಾಗಿ ಕಾದು ನೋಡಬೇಕು. ಒಟ್ಟಾರೆ ರಾಜ್ಯ ರಾಜಕಾರಣದಲ್ಲಿ ದಿನೇ ದಿನೇ ರಾಜಕೀಯ ಕೇಂದ್ರ ಬಿಂದುವಾಗಿರುವಂತಹ ಚನ್ನಪಟ್ಟಣದ ಬೈ ಎಲೆಕ್ಷನ್ ಟಿಕೆಟ್ ಚರ್ಚೆ ಬಲು ಜೋರಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.